Jai Hind, welcome to Tejas Easy English. Dear friends, in this video I have taken hundred short sentences for beginners. So the first sentence is here, ಗೊತ್ತಿಲ್ಲ. ಗೊತ್ತಿಲ್ಲ ಅನ್ನೋದಕ್ಕೆ don't know, don't know. ನಂಗೆ ಗೊತ್ತಿಲ್ಲ ಅಂತೀವಲ್ಲ, I don't know. ಇಲ್ಲಿಂದ, ಇಲ್ಲಿಂದ ಅನ್ನೋದಕ್ಕೆ from here, from here, start from here ಹೇಳ್ತೀವಲ್ಲ. ಇದನ್ನು ತೆಗೆ, ಇದನ್ನ ತೆಗಿ ಅನ್ನೋದಕ್ಕೆ remove this, remove this, remove this banner, remove this photo, remove this cup, remove this watch, remove this table, like that. ನಾನು ಕಲಿಯುತ್ತೇನೆ, I will learn, I will learn to sing, I will learn writing, I will learn driving, like that. ಈ ರೀತಿ ವಾಕ್ಯವನ್ನು ನಾವು ಚೇಂಜ್ ಮಾಡ್ಬೋದು. ಅವಳಿಗೆ ಕೇಳಿ, ಅವಳಿಗೆ ಕೇಳಿ ಅಂತೇಳಿ ತುಂಬ ಸರಿ ಕೇಳ್ತಿರ್ತೀವಿ. ಅವಳಿಗೆ ಕೇಳಿ, ask her, ask her about studies, ask her about drawing, like that. ಅವಳಿಗೆ ಕೇಳಿ, ಆಸ್ಕ್ ಹರ್. ಕೇಳುತ್ತಾ ಇರು, ಕೇಳ್ತಾ ಇರು, keep listening, keep listening. ನನ್ನನ್ನು ಹುಡುಕು, find me, find me. ಹುಡುಕು ಅಂದರೆ ಫೈಂಡ್, ಫೈಂಡ್ ಮೀ. ಕುಳಿತುಕೋ, sit down. ಇಲ್ಲಿ ಕುತ್ಕೋ ಅಂತೀವಲ್ಲ, sit down here. ಎಲ್ಲರೂ ಸೇರಿ, ಎಲ್ಲರೂ ಸೇರಿ, ಆಲ್, ಆಲ್ ಟುಗೆದರ್. ಎಲ್ಲರೂ ಸೇರಿ ಅನ್ನೋದಕ್ಕೆ ಆಲ್ ಟುಗೆದರ್. ನನ್ನನ್ನು ಬಿಟ್ಟು, ನನ್ನನ್ನು ಬಿಟ್ಟು, ನನ್ನನ್ನು ಹೊರತುಪಡಿಸಿ ಅಂತೀವಲ್ಲ, ವಿತೌಟ್ ಮೀ, ವಿತೌಟ್ ಮೀ. ನಿನ್ನ ಹಾಗೆ, ನಿನ್ನ ಹಾಗೆ, she is like you ಅಂತೀವಲ್ಲ, ಅವಳು ನಿನ್ನ ಹಾಗೆ ಇದ್ದಾಳೆ ಅನ್ನೋದಕ್ಕೆ ಲೈಕ್ you, ನಿನ್ನ ಹಾಗೆ ಅನ್ನೋದಕ್ಕೆ ಲೈಕ್ you. ಅವಳು ನಕ್ಕಳು, she smiled, she smiled. ಅವಳು ನಕ್ಕಳು ಅಂದರೆ she smiled. ಅವಳು ನನ್ನ ನೋಡಿ ಲಕ್ ನಕ್ಕಳು, she smiled to me. ಇದು ಸರಿ, it's right. ಇದು ಸರಿ, ಇದು ನಿಜವಾಗ್ಲೂ ಸರಿ ಅಂತೀವಲ್ಲ, it's quite right. It's quite right ಅಂದರೆ ಇದು ಪಕ್ಕ ಸರಿ ಇದೆ ಅಂತೇಳಿ. It's right ಅಂದರೆ ಇದು ಸರಿ ಅಂತೇಳಿ. ಹಿಂದೆ ಹೋಗು, get back, get back. ಹಿಂದೆ ಹೋಗು ಅನ್ನೋದಕ್ಕೆ ಗೆಟ್ ಬ್ಯಾಕ್. ದಯವಿಟ್ಟು ಸ್ವಲ್ಪ ಹಿಂದೆ ಹೋಗು ಅಂತೀವಲ್ಲ, please get back. ನಿನಗೋಸ್ಕರ, for you. This is for you, this is this pen for you, this laptop for you, this table for you, this dinner for you. ಈ ರೀತಿ ನಿನಗೋಸ್ಕರ ಅನ್ನೋದಕ್ಕೆ ಫಾರ್ you. ಅವಕಾಶ ಕೊಡು, ಗಿವ್ ಚಾನ್ಸ್. ನನಗೊಂದು ಅವಕಾಶ ಕೊಡಿ ಅಂತೀವಲ್ಲ, give me chance, give me a chance. ಒಂದು ದಿನ, ಒನ್ ಡೇ. ಒಂದು ದಿನ ಅನ್ನೋದಕ್ಕೆ ಒನ್ ಡೇ. ಇದನ್ನು ತೆಗೆ, unpack it, unpack it. ನನ್ನ ಸಲಹೆ ತಗೋ, ನನ್ನ ಸಜೆಷನ್ ತಗೋ, ನನ್ನ ಅಡ್ವೈಸ್ ತಗೋ ಅಂತೀವಲ್ಲ, take my advice. It is better to take my advice. ನನ್ನ ಸಲಹೆ ತೆಗೆದುಕೊಳ್ಳೋದು ಒಳ್ಳೇದನ್ಸುತ್ತೆ ಅಂತೀವಲ್ಲ. ಇದನ್ನು ಧರಿಸು, ಇದನ್ನು ವೇರ್ ಮಾಡು ಅಂತೀವಲ್ಲ, wear it, please wear it. ದಯವಿಟ್ಟು ಇದನ್ನ ಧರಿಸು ಅಂತ ಹೇಳ್ತೀವಲ್ಲ, ಆ ರೀತಿ.
ರುಚಿ ನೋಡು, ಟೇಸ್ಟ್ ನೋಡು ಅಂತೀವಲ್ಲ, Taste it, taste it. ಹೊರಟು ಹೋಗು, ಇಲ್ಲಿಂದ ಹೊರಟು ಹೋಗು ಅಂತೀವಲ್ಲ, Go away, go away. ಇವತ್ತಿನವರೆಗೆ, ಇವತ್ತಿನವರೆಗೆ ಟಿಲ್ ಟುಡೇ, ಇವತ್ತಿನ ಡೇಟ್ ತನಕ ಅನ್ನೋದಕ್ಕೆ ಟಿಲ್ ಟುಡೇ. ಇಲ್ಲಿ ಕಾಯು, ಇಲ್ಲಿ ವೇಟ್ ಮಾಡು ಅಂತೀವಲ್ಲ, Wait here, wait here. ಎಷ್ಟು ಬೇಗ, ಎಷ್ಟು ಬೇಗ ಅಂತೀವಲ್ಲ, How soon, how soon. ಸತ್ಯವನ್ನು ಹೇಳು, ಸತ್ಯ ಹೇಳು, Speak truth. ನನ್ನ ಹತ್ರ ಸತ್ಯ ಹೇಳು, Speak me to the truth, speak me truth. ತುಂಬ ಒಳ್ಳೆಯದು, ತುಂಬ ಒಳ್ಳೆಯದು ಅನ್ನೋದಕ್ಕೆ ಟೂ ಗುಡ್, ಟೂ ಗುಡ್. ಮುಂದಿನ ಸಾರಿ, next time. I will meet you next time. ನಾನು ನಿನಗೆ ಮುಂದಿನ ಸಾರಿ ಭೇಟಿ ಮಾಡ್ತೀನಿ. ತಯಾರಾಗು, ರೆಡಿಯಾಗು ಅಂತೀವಲ್ಲ, Be ready, be ready. ಸ್ವಲ್ಪ ಕಾಯು, ಸ್ವಲ್ಪ ವೆಯ್ಟ್ ಮಾಡು ಅನ್ನೋದಕ್ಕೆ Wait a minute, wait a minute please ಹೇಳ್ತೀವಲ್ಲ. ಖಂಡಿತ ಇಲ್ಲ, Not at all, not at all. ಬೀಳಬೇಡ, Don't fall, don't fall. ಕೇವಲ ಒಂದು ಸೆಕೆಂಡ್, ಜಸ್ಟ್ ಒನ್ ಸೆಕೆಂಡ್ ಅಂತೀವಲ್ಲ, Just one second. ಬೇಗ ಬಾ, ಬೇಗ ಬಾ ಅನ್ನೋದಕ್ಕೆ Come quickly. ನಿಧಾನ ಓಡಿಸು, ಬೈಕ್ ನಿಧಾನ ಓಡಿಸು, ಕಾರ್ ನಿಧಾನ ಓಡಿಸು ಅಂತೀವಲ್ಲ, Drive slowly. ನನಗೆ ಅರ್ಥ ಆಯಿತು, ನನಗೆ ಅರ್ಥ ಆಯಿತು ಅನ್ನೋದಕ್ಕೆ I see, I understood, ಈ ರೀತಿ ಕೂಡ ಹೇಳ್ಬೋದು. ಸಿಗುತ್ತಾ ಇರು, ಸಿಗ್ತಾ ಇರು, ಮೀಟ್ ಮಾಡ್ತಾ ಇರು ಅನ್ನೋದಕ್ಕೆ Keep in touch, keep in touch. ಚೆನ್ನಾಗಿದೆ, Sounds good, sounds good. ಮತ್ತೇನೂ ಇಲ್ಲ, ಇನ್ನೇನೂ ಇಲ್ಲ ಅನ್ನೋದಕ್ಕೆ ನಥಿಂಗ್ ಎಲ್ಸ್, ನಥಿಂಗ್ ಎಲ್ಸ್. ಏನು ತೊಂದರೆ ಇಲ್ಲ, ಏನು ಪ್ರಾಬ್ಲಮ್ ಇಲ್ಲ ಅನ್ನೋದಕ್ಕೆ ನೆವರ್ ಮೈಂಡ್, ನೆವರ್ ಮೈಂಡ್. ಪ್ರಯತ್ನ ಮಾಡ್ತಾ ಇರು, Keep trying, keep on trying ಅಥವಾ ಕೀಪ್ ಟ್ರೈಯಿಂಗ್. ಇನ್ನೊಮ್ಮೆ ಅಂದರೆ ಇನ್ನೊಂದು ಸಾರಿ ಅನ್ನೋದಕ್ಕೆ once more, once more, once more ಹೇಳ್ತೀವಲ್ಲ. ತಡ ಮಾಡಬೇಡ, ಲೇಟ್ ಮಾಡಬೇಡ, Don't delay, don't delay. ಹೊರಟೋಗು, Get lost. ಇಲ್ಲಿಂದ ಹೊರಟೋಗು, Get lost from here. ನರಕಕ್ಕೆ ಹೋಗು, Go to hell, go to hell. ಯಾರು ಯಾರು, ಯಾರ್ಯಾರು ಬರ್ತೀರಿ? Who all come with me. ಯಾರೆಲ್ಲ ನನ್ನ ಜೊತೆ ಬರ್ತೀರಿ? Who all ಅಂದರೆ ಯಾರ್ಯಾರು ಅಂತೇಳಿ. ಕೆಳಗೆ ಹೋಗು, Go down, go down. ಶಾಂತವಾಗು, cool ಆಗು, ಕಾಮ್ ಆಗು ಅಂತೀವಲ್ಲ, Be calm, be calm.
ನನಗೆ ಅನಿಸುತ್ತೆ, ನನಗೆ ಆ ರೀತಿ ಅನಿಸುತ್ತೆ ಅಂತೀವಲ್ಲ, I think so, I think so. ಎಲ್ಲ ಸರಿ ಇದೆಯಾ? Is all good ಅಥವಾ is everything good ಅಥವಾ is everything okay? ಇಳಿದುಕೋ, ಇಳ್ಕೋ ಇಲ್ಲಿ ಅಂತೀವಲ್ಲ, get off, get off by the car. ಖಂಡಿತ ಇಲ್ಲ, not the least, not the least. ಹೊಸದೇನಿದೆ, ಏನಿದೆ ಹೊಸದು ಕೇಳ್ತೀವಲ್ಲ, what's new, what's new. ಚಿಂತೆ ಮಾಡಬೇಡ, ವರಿ ಮಾಡಬೇಡ ಅಂತೀವಲ್ಲ, don't worry, don't worry. ಹುಷಾರಾಗಿರು, ಕೇರ್ಫುಲ್ ಆಗಿರು, be careful, be careful. ನಿಮ್ಮ ಇಷ್ಟದಂತೆ, as your wish, as your wish. ಹೀಗೆ ಮಾಡಬೇಡ, ಈ ರೀತಿ ಮಾಡಬೇಡ ಅಂತೀವಲ್ಲ, don't do it, don't do it. ಹೋಗ್ಲಿ ಬಿಡು, ಹೋಗ್ಲಿ ಬಿಡು, forget it ಅಥವಾ ಮರ್ತು ಬಿಡು ಅಂತೀವಲ್ಲ, forget it. ನಿಧಾನ ಮಾಡು, ವರ್ಕನ್ನು ನಿಧಾನ ಮಾಡು, ಟೈಪ್ ನಿಧಾನ ಮಾಡು, ಊಟ ನಿಧಾನ ಮಾಡು ಅಂತೀವಲ್ಲ, slow down, slow down. ಇದು ಹೇಗಿರುತ್ತೆ, ಹೆಂಗಿರುತ್ತೆ ಇದು, how about it, how about it. ಸಂಭ್ರಮಿಸೋಣ, ಸೆಲೆಬ್ರೇಟ್ ಮಾಡೋಣ ಅದಕ್ಕೆ let's celebrate. ಈಗ ಏನು, what's now, what's now. ನೀವು ಅಲ್ಲಿ ಇದ್ದೀರಾ ಅಥವಾ ನೀವು ಅಲ್ಲಿ ಇದ್ದೀರಾ ಕೇಳೋದಕ್ಕೆ are you there, are you there. ಮತ್ತೆ ಕರೆ ಮಾಡು, ಮತ್ತೆ ಕಾಲ್ ಮಾಡು, ಕರೆ ಅಂದರೆ ಕಾಲ್, ಮತ್ತೆ ಕಾಲ್ ಮಾಡು, call me back, call me back. ಸಿಗೋಣ, see you, see you. ನನ್ನನ್ನು ಹಿಂಬಾಲಿಸು, follow me, follow me. ನನ್ನ ಜೊತೆ ಸೇರು, ನನ್ನ ಜೊತೆಗೆ ಸೇರು ಅನ್ನೋದಕ್ಕೆ join me, join me. ಖುಷಿ ಪಡು, enjoy yourself, enjoy yourself. ಇದೆಲ್ಲ ನಿಮ್ಮದೇ, ಇದೆಲ್ಲ ಕೂಡ ನಿಮ್ಮದೇ ಅಂತೀವಲ್ಲ, it's all yours, it's all yours. ಕ್ಷಮಿಸಿ, ಸಾರಿ ಅಂತೀವಲ್ಲ, excuse me, excuse me. ನನಗೆ ಗೊತ್ತಿತ್ತು, I knew it, I knew it. ಖಂಡಿತವಾಗಿಯೂ ಬಾ, do come, please do come ಹೇಳ್ತೀವಲ್ಲ, ದಯವಿಟ್ಟು ಬಾ ಅಂತೇಳಿ ಆ ರೀತಿ. ನಿಧಾನವಾಗಿ ನಡೆ, walk slowly, walk slowly. ನಾನು ಪುಸ್ತಕ ಓದುತ್ತೀನಿ, I read books. ಹಾಬಿನ ಹೇಳಬೇಕಾದ್ರೆ ಈ ರೀತಿ ಹೇಳ್ತೀವಿ, ನಾನು ಪುಸ್ತಕ ಓದ್ತಿದ್ದೀನಿ, ಓದ್ತೀನಿ, I read books. ಶಾಂತವಾಗಿರು, be quiet, be quiet. ಬೇಗ ಬಾ, ಬೇಗ ಬಾ ಅನ್ನೋದಕ್ಕೆ come soon, come soon.
ನನಗೆ ಒಪ್ಪಿಗೆ ಕೊಡು, Allow me, allow me. ಒಳ್ಳೆ ವಿಚಾರ, Good idea, good idea, it's a good idea ಅಂತೀವಲ್ಲ. ಒಂದು ತಗೋ, Take one, take one. ಹೆಚ್ಚೇನಿಲ್ಲ ಅನ್ನೋದಕ್ಕೆ not much, not much. ಇದನ್ನು ತೊಳಿ, ಇದನ್ನ ವಾಶ್ ಮಾಡು ಅನ್ನೋದಕ್ಕೆ Wash it, wash it. ವಾದ ಮಾಡಬೇಡ, ಆರ್ಗ್ಯೂ ಮಾಡಬೇಡ ಅನ್ನೋದಕ್ಕೆ Don't argue, don't argue. ನಾನೇ ಮಾಡಿದ್ದು, ನಾನೇ ಮಾಡಿದ್ದು ಅನ್ನೋದಕ್ಕೆ Yes I did, yes I did. ಮತ್ತೆ ಮಾಡು, Do it again, do it again. ನನ್ನನ್ನು ಬಿಡು, ನನ್ನ ಬಿಟ್ಬಿಡು ಅಂತೀವಲ್ಲ, Leave me. ನನ್ನನ್ನು ಒಂಟಿಯಾಗಿ ಬಿಡಿ ಅಂತ ಬಿಡು ಅಂತೀವಿ ತುಂಬ ಸರಿ, Leave me alone. ಇದು ಚೆನ್ನಾಗಿದೆ, It's good, it's really good ಅಂತ ಕೂಡ ಹೇಳ್ತೀವಿ. ಇದು ನಿಜವಾಗ್ಲೂ ಚೆನ್ನಾಗಿದೆ ಅಂತೇಳಿ It's really good ಅಥವಾ It's good. ಹೆದರಬೇಡ, Don't panic, don't panic, I am with you. ಅವನಿಗೆ ಕೇಳು, Ask him, ask him please. ದಯವಿಟ್ಟು ಅವನಿಗೆ ಕೇಳು ಹೇಳ್ತೀವಲ್ಲ. ನೆಕ್ಸ್ಟ್, ಪಕ್ಕಕ್ಕೆ ಬಾ, ಸೈಡಿಗೆ ಬಾ ಅನ್ನೋದಕ್ಕೆ Move aside, move aside. ನನ್ನನ್ನು ಕೇಳಿಸ್ಕೊ ಅಥವಾ ನಾನು ಹೇಳಿದ್ದನ್ನು ಕೇಳಿಸ್ಕೊ ಅಂತೇಳಿ Listen to me. ಮುಂದೆ ಬಾ, Come forward, come forward. ನನಗೆ ಕೊಡು, Give me, give me. ಅಲ್ಲಿ ಹೋಗು, ಅಲ್ಲಿಗೆ ಹೋಗು ಅನ್ನೋದಕ್ಕೆ Go there, go there. ನೇರವಾಗಿ ಕುಳಿತುಕೋ, Sit straight, sit straight. Coffee ಕುಡಿ, ಕಾಫಿ ಕುಡಿ ಅನ್ನೋದಕ್ಕೆ Drink coffee. ಇದನ್ನು ಬರೆ, Write this, write this. ಕೈಯನ್ನು ಎತ್ತು, ಕೈ ಮೇಲೆತ್ತು ಅಂತೀವಲ್ಲ, Raise your hand. ಅದೇ Raise your right hand ಅಂದರೆ ಬಲಗೈಯನ್ನು ಮೇಲೆತ್ತು. Raise your left hand ಅಂತೀವಿ ಕೆಲವು ಸಾರಿ, ಎಡಗೈಯನ್ನು ಮೇಲೆತ್ತು. ರೈಸ್ your both hands ಅಂದರೆ ಎರಡು ಕೈಯನ್ನು ಮೇಲೆತ್ತು ಅಂತೇಳಿ. ರೈಸ್ your hand ಅಂದರೆ ಯಾವುದಾದ್ರೂ ಕೈ ಎತ್ಬೋದು. ರೈಸ್ your hand ಪ್ರೆಸೆನ್ಸನ್ನ ನೋಡ್ಬೇಕಾದ್ರೆ, ಪ್ರೆಸೆಂಟ್ ಇದ್ದಾರೆ ಇಲ್ಲಿ ನೋಡ್ಬೇಕಾದ್ರೆ ಹೇಳ್ತೀವಲ್ಲ, ರೈಸ್ your hand ಅಂತೇಳಿ. ಸೊ ಇನ್ನೂ ಕೊಡು ಅಂದರೆ ಇನ್ನೂ ಬೇಕು ನನಗೆ ಅಂತೇಳಿ ಗಿವ್ ಮೋರ್. ಇಲ್ಲಿ ಗಿವ್ ಮೀ ಅಂತ ಕೂಡ ಆ್ಯಡ್ ಮಾಡ್ಬೋದು. ಗಿವ್ ಮೀ ಮೋರ್, ನನಗೆ ಇನ್ನೂ ಜಾಸ್ತಿ ಬೇಕು, ಇನ್ನೂ ಕೊಡು ಅಂತೇಳಿ. ಪುಸ್ತಕ ಓದು, Read the book. ಪ್ರತಿದಿನ ಪುಸ್ತಕ ಓದು, Read the book every day ಅಥವಾ Every day read the book. ಸಾಲಿನಲ್ಲಿ ಬಾ, Come in queue, come in queue ಅಥವಾ Please come in queue, ದಯವಿಟ್ಟು ಕ್ಯೂ ಅಲ್ಲಿ ಬಾ ಅಂತೀವಲ್ಲ. ಸೊ ಈ ರೀತಿ ಚಿಕ್ಕ ಚಿಕ್ಕ ವಾಕ್ಯಗಳನ್ನು ಅಭ್ಯಾಸ ಮಾಡೋದ್ರ ಮೂಲಕ ನಮ್ಮ ಇಂಗ್ಲೀಷನ್ನು ಇಂಪ್ರೂವ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.